ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಳ್ಳಾರಿ ಜೈಲಿನಲ್ಲಿ ದಿನ ಕಳೀತಾ ಇದ್ದಾರೆ. ಬಳ್ಳಾರಿ ಜೈಲಿನಲ್ಲಿ 4 ದಿನ ಕಳೆದಿದ್ದಾರೆ ನಟ ದರ್ಶನ್. ಇಂದು ಬೆಳಗ್ಗೆ ಎದ್ದು ಅರ್ಧ ಗಂಟೆ ವಾಕ್ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಜೈಲಿನ ಮೆನು ಪ್ರಕಾರ ಟೊಮೆಟೊ ಬಾತ್ ವಿತರಣೆಯನ್ನ ಮಾಡಲಾಗಿದೆ. ಪತ್ನಿ ಜಯಲಕ್ಷ್ಮಿ ಭೇಟಿ ಬಳಿಕ ದರ್ಶನ್ ಕೊಂಚ ರಿಲ್ಯಾಕ್ಸ್ ಆದ ಹಾಗೆ ಕಾಣ್ತಾ ಇದೆ. ಬಳ್ಳಾರಿ ಜೈಲಿಗೆ ಹೋದ ಮೊದಲ 2 ದಿವಸ ಕೊಂಚ ಆತಂಕದಲ್ಲಿದ್ರು ಅನ್ನುವಂತಹ ಮಾಹಿತಿ ಇತ್ತು. ನಂತರ ಪತ್ನಿ ವಿಜಯಲಕ್ಷ್ಮಿ ಭೇಟಿ ಕೊಡ್ತಾರೆ, ಬೇಕಾದಂತಹ ಅಗತ್ಯ ವಸ್ತುಗಳನ್ನು ಅಲ್ಲಿ ಕೊಟ್ಟು ಬಂದರು ಅನ್ನುವಂಥ ಮಾಹಿತಿ ಇತ್ತು. ನೋಡಿ, ಬಳ್ಳಾರಿ ಜೈಲಿನಲ್ಲಿ ಇರುವಂತಹ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಭೇಟಿಯ ಬಳಿಕ ಕೊಂಚ ರಿಲ್ಯಾಕ್ಸ್ ಆದ ಹಾಗೆ ಕಾಣ್ತಾ ಇದೆ. ಬೆಳಗ್ಗೆದ್ದು ವಾಕಿಂಗ್ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಇವತ್ತು ಮತ್ತೆ ಆರೋಪಿ ದರ್ಶನ್ ಆರೋಗ್ಯದ ತಪಾಸಣೆಯಾಗತ್ತೆ. ಹೆಲ್ತ್ ಚೆಕಪ್ ಮಾಡಿಸ್ತಾರೆ ಜೈಲು ಅಧಿಕಾರಿಗಳು. ಸರ್ಕಾರಿ ತಜ್ಞ ವೈದ್ಯರ ತಪಾಸಣೆಯ ಬಳಿಕ ಚೇರ್ ವಿತರಣೆ. ಬೆನ್ನು ನೋವಿದ್ರೆ ಸರ್ಜಿಕಲ್ ಚೇರ್ ನೀಡೋ ಸಾಧ್ಯತೆ. ನೋಡಿ, ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದರು ನಟ ದರ್ಶನ್. ಜೈಲಿನಲ್ಲಿ ರಾಜಾತಿಥ್ಯವನ್ನ ಪಡೆದುಕೊಂಡ ಆರೋಪದ ಹಿನ್ನೆಲೆಯಲ್ಲಿ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಅಷ್ಟೂ ಆರೋಪಿಗಳನ್ನ ಕರ್ನಾಟಕದ ಇತರ ಇತರ ಜೈಲುಗಳಿಗೆ ರವಾನೆ ಮಾಡಲಾಯಿತು. ರೈಟ್ now ನಟ ದರ್ಶನ್ ಎಲ್ಲಿದ್ದಾರೆ? ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಬಳ್ಳಾರಿ ಜೈಲಿನಲ್ಲಿ ಬೆಳಗ್ಗೆದ್ದು ವಾಕಿಂಗ್ ಮಾಡಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಮತ್ತು ಬಳ್ಳಾರಿ ಜೈಲಿನ ಜೀವನ ಅಂದ ಸಂದರ್ಭದಲ್ಲಿ ಅದು ಅಷ್ಟು ಸುಲಭದ ಮಾತಲ್ಲ. ಮೊದಲ 2 ದಿವಸ ಕೊಂಚ ಆತಂಕದಲ್ಲಿದ್ದರು ನಟ ದರ್ಶನ್ ಅನ್ನುವಂಥ ಮಾಹಿತಿ ಇತ್ತು. ಅವರ ಪತ್ನಿ ವಿಜಯಲಕ್ಷ್ಮಿ ನಂತರ ಹೋಗಿ ಭೇಟಿಯಾಗಿದ್ದಾರೆ. ಆಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ ಎನ್ನುವಂಥ ಮಾಹಿತಿ ಇದೆ. ಬೆನ್ನು ನೋವಿನಿಂದ ನಟ ದರ್ಶನ್ ಬಳಲ್ತಾ ಇದ್ದಾರೆ ಎನ್ನುವಂಥ ಮಾಹಿತಿ ಇತ್ತು. ಈ ಹಿನ್ನೆಲೆಯಲ್ಲಿ ಆರೋಪಿ ದರ್ಶನ್ಗೆ ಇವತ್ತು ಆರೋಗ್ಯ ತಪಾಸಣೆ ಆಗತ್ತೆ. ಹೆಲ್ತ್ ಚೆಕಪ್ ಮಾಡಿದ ನಂತರ ಏನಾದರೂ ಆರೋಗ್ಯದಲ್ಲಿ ವ್ಯತ್ಯಯ ಉಂಟಾಗಿದ್ರೆ, ಬೆನ್ನು ನೋವು ಇರೋದು ಕನ್ಫರ್ಮ್ ಆದರೆ ಚೇರನ್ನು ನೀಡುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಸರ್ಕಾರಿ ತಜ್ಞ ವೈದ್ಯರ ತಪಾಸಣೆಯ ಬಳಿಕ ಚೇರ್ ವಿತರಣೆಯಾಗತ್ತೆ. ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಇದು ಪತ್ನಿ ವಿಜಯಲಕ್ಷ್ಮಿ ಭೇಟಿಯಾದಂತಹ ಸಂದರ್ಭದ ದೃಶ್ಯ. ಮಗದೊಂದು ಕಡೆ ದರ್ಶನಲ್ಲಿ ವಾಕ್ ಮಾಡ್ತಾ ಇರುವುದನ್ನು ನೀವಿಲ್ಲಿ ಗಮನಿಸಬಹುದು.
ನೋಡಿ, ಅನಾರೋಗ್ಯ ಸಂಬಂಧ ದಾಖಲೆಗಳನ್ನು ಜೈಲಿನ ಅಧಿಕಾರಿಗಳಿಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನೀಡಿದ್ದಾರೆ. ಅಂದರೆ ದರ್ಶನ್ ಆರೋಗ್ಯದ ನಿಮಿತ್ತ ಇರುವಂತಹ ಡಾಕ್ಯುಮೆಂಟ್ಸ್ಗಳು. ಆದರೆ ಹೊರಗಿನ ಆಸ್ಪತ್ರೆಗಳ ಡಾಕ್ಯುಮೆಂಟ್ಗಳನ್ನು ಜೈಲು ಅಧಿಕಾರಿಗಳು ಒಪ್ಪೋದು ಕಷ್ಟ ಆಗತ್ತೆ. ಹಾಗಾಗಿ ಸರ್ಕಾರಿ ತಜ್ಞ ವೈದ್ಯರ ತಪಾಸಣೆಯ ಬಳಿಕವಷ್ಟೇ ನಿರ್ಧಾರವನ್ನು ತೆಗೆದುಕೊಳ್ಳಲಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.